ಮತ್ತೊಂದು ಹೆಣ್ಣಿಗೆ ತಯಾರಿ ಮಾಡಿದ್ರಾತ.
ಯವ್ವಾ, ನಾವು ಬಲ್ಲವ್ವ ಆತಗ.
ಒಲ್ಲಂದ್ರೆ ಬಿಡೋರು ಯಾರು? ಮನ್ಯಾಗಿಲ್ಲ ನೀನು, ಕೆಟ್ಟ ಬೇಜಾರು ಹೊಡಿತೈತಿ ಗೊತ್ತನ. ಅವನು ಏನಾರ ಬೇರೆ ಲೋಕದಾಗ ಇರ್ತಾಳ, ಕೆಲಸದಾಗ ಕೆಲಸದಾಗ.
ಅಮ್ಮಾರ್ ಬರ್ಲಿಲ್ಲನ್ರಿ? ಇಲ್ಲ, ಅಮ್ಮಾರ ಅಲ್ಲಿ ಮಗಳ ಮನೆಗೆ ಹೋಗ್ಯಾರ. ಮಗಳ ಮನ್ಯಾಗ ಮೊಮ್ಮಗಳ ಹಡಿಲಾಗ್ಯಾಳಲ್ಲ ಈಗ, ಅದಕ್ಕೆ ಅಲ್ಲಿ ಹೋಗ್ಯಾಳ್ರಿ. ಬಾಣೆತನ ಮಾಡೋದದು ಮಗಳ ಸ್ವಲ್ಪ ಗೊತ್ತಾಗ್ವಲ್ತೀವಪ್ಪ ಅಂದ್ಲ. ಮತ್ತು ಇವ್ ನನ್ನ ಮಗನ ಬಸ್ ಹಚ್ಚಿದ್ರಿ ಇವ್ರೆ. ಹೋದ್ರ ಅವರು ಊರಿಗೆ ಹೋಗಿ ಮತ್ತೊಂದು 4 ದಿನ ಆತು ಊರಿಗೆ. ಹೌದನ್ರಿ? ಅಣ್ಣಾರ ಆರಾಮದಾರನ್ರಿ? ಮನ್ಯಾಗ ಎಲ್ಲಾರು ಆರಾಮದಿರಲ್ಲ? ಎಲ್ಲಾರು ಆರಾಮದಾರ ನೋಡ್ರಿ. ಅದಕ್ಕೆ ಇವ್ರದ್ದು ಮನೆ ಕಡೆ ಭಾರಿ ಕೆಲಸ, ಗೊಬ್ಬರ ಏರ್ಸಾಕತ್ತಾರ. ಪುರ್ಸತ್ತೇ ಇಲ್ಲ. ಹಾಗಾಗಿ ಅಲ್ಲಿ ಕೆಲಸ ಇತ್ತಲ್ಲ, ಅದಕ್ಕೆ ನಾನು ಮತ್ತೆ ನನ್ನ ಮಗ ಇಬ್ಬರ ಬಂದ್ವಿ. ಅವರು ಬರ್ತಾರ. ಇದು 12 ದಿನ 12 ದಿವಸಿಗೆ ಹೆಸರದ ಇಡುವ ಹೊತ್ನ್ಯಾಗ ಬರ್ತೇನೆ, ಈಗ ನೀ ಸದ್ಯಕ್ಕೆ ಹೋಗಿ ಬಾ, ಏನು ಕೊಡೋದ ಕೊಟ್ಟು ಬಾ, ನಾ ಆಮೇಲೆ ಹೋಗ್ತೇನೆ ಅಂತ ಹೇಳ್ಯಾರ, ಬರ್ತೇನೆ ಅಂತ ಹೇಳ್ಯಾರ. ಗಂಡು ಮಕ್ಳು ಅಂದ್ಮೇಲೆ ಕೆಲಸ ಇರ್ತಾವಲ್ರಿ, ಹಾಗಾಗಿ ಅಣ್ಣರಿಗೆ ಭಾರಿ ಖುಷಿಯಾಗಿರ್ಬೇಕು. ಅಯ್ಯೋ, ಗಂಡು ಹುಡುಗ ಅಂದ್ರೆ ಕೇಳ್ತೀರನ, ಭಾರಿ ಖುಷಿ. ಇಲ್ಲ ನೋಡ್ವಾ, ಕೊಬ್ಬರಿ ಖಾರ ಅದು ಏನು ಕೊಟ್ಟೇನಿ, ತುಪ್ಪ ಆತು ಅದೆಲ್ಲ ಆತು, ಹೊಟ್ಟೆ ತುಂಬ ತಿನ್ಬೇಕು. ಏನ ನಮ್ದ ಮನೆ ಅಂದ ಆಕಳ ತುಪ್ಪ ಬೇಕಾದಂಗೆ ಐತಿ. ನಿಮ್ಮ ತಿಲ್ಲೋಡ ತಿನ್ಲಂಗ ಸುಮ್ಮನೆ ಕುಂತಿ ಹಿಂದಗಡೆ ಏನ ಅವು ತಿಂದಷ್ಟು ನಡ ಕಟ್ಟಕತಿ. ಅತ್ತಿಯರ, ನನಗದು ತಿನ್ನಾಕ ಇಷ್ಟ ಆಗಂಗಿಲ್ಲ, ಆದರೂ ತಿನ್ನಬೇಕಲ್ರಿ, ಏನು ಮಾಡೋದು? ಹಂಗಂದ್ರೆ ಹಂಗವ, ತಿನ್ಬೇಕು, ತಿನ್ಲಾರಂಗ ಕೂತ್ರ ನಡಿತೈತೇನ? ಹೇಳ್ರಿ ನೋಡಿ ಚಲೋ ತಂಗ. ನಾ ಆಳ್ವಿ ಮಾಡಿದ್ದೆ ಬೆಳಗ್ಗೆ ಅಂತ ಚಲೋ ಆಳ್ವಿ, ಬೆಲ್ಲ ತುಪ್ಪ ಹಾಕೊಂಡು, ಬೆಲ್ಲ ಹಾಕಿ ಆಳ್ವಿ ಮಾಡೀನಿ, ತುಪ್ಪ ಹಾಕೊಂಡು ಕುಡಿ ಅಂತಂದ್ರೆ ನಾ ಯಾಕ ಅಂತಾಳ ಬರೇ. ಅಯ್ಯೋ, ಆಳ್ವಿ ಕುಡಿಬೇಕು ಅಯ್ಯವ್ವ, ಎಲುಬು ಗಟ್ಟಕ್ಕವು, ಶರೀರ ಗಟ್ಟಕತಿ, ನಡ ಗಟ್ಟಕತಿ, ಜೀವಕ್ಕೆ ಒಳ್ಳೇದು ಯವ್ವ, ಆಳ್ವಿ ಕುಡಿಬೇಕು. <laughs> ಮತ್ತೆ ಬಿಡ್ಲಿಲ್ರಿ ಅತ್ತಿಯಾರ. ಮತ್ತೆ ಹಂಗೆ ಹಿಂಗೆ ಮಾಡಿ ಒಟ ಒಟ ಹಚ್ಚಿ ಒಟ್ಟು ಕುಡ್ದೇ ಬಿಟ್ಟೆ. ಕುಡಿ ಅಂದ್ಲ, ಮತ್ತೆ ಕುಡ್ದೇ ಬಿಟ್ಟೆ. ಅಂದಂಗೆ ಹುಡುಗನ ಕಡೆ ಲಕ್ಷ್ಯ ಇರ್ಲಿವ, ತಣ್ಣೀರದು ಕುಡಿಯಾಕ ಹೋಗ್ಬೇಡ. ಏನ ಖುಷಿನ ಗಂಡು ಹುಡುಗ ಮೊದ್ಲ ಹೊಟ್ಟು ಬಿತ್ತು ಖುಷಿಂದು, ನೀರು ಹೆಚ್ಚಿಗೆ ಕುಡಿಬೇಡ. ಇಲ್ಲ, ನಾ ಅದೇನಲ್ಲ ಇಲ್ಲಿ ಹೆಂಗದೇನ್ರಿ, ಕಳವುಲೆ ನೀರು ಕುಡಿಯಾಕ ಹೊಕ್ಕಾಳ, ನಾ ಬಿಡುದಿಲ್ಲ. <laughs> ಹಂಗಾಕತ್ರಿ ಅದು. ನಾನು ನನ್ನ ಮಗನ ಹಡ್ದಾಗ ಒಳೆ ಬೆಟ್ಟಾನ್ ಬ್ಯಾಸ್ಗಿ, ಅಯ್ಯೋ ಅಯ್ಯೋ ಅಯ್ಯೋ, ಬಿಸಿನೀರು ಬೇರೆ ಈಟ ಕೊಡೋರ ಚಾ ಹೊಟ್ಟೆಲೆ ನೀರು ಕುಡ್ದಂಗ ಹಾಕಿದ್ದಿಲ್ಲ. ಯಾವಾಗ ತಣ್ಣೀರು ಗಳ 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 ಒಂದ್ ಚರಿಗೆ ನೀರು ಕುಡ್ದಾನೆ ಅನ್ನಂಗೆ ಆಕಿತ್ತು ನೋಡ್ರಿ. ನೀರು ನೋಡತ್ಲೆ ಅಷ್ಟು ಆಹಾಕಾರ, ನೀರು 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 ಅಂತಿತ್ತು ಜಲಮ. ಅಯ್ಯೋ ಅಯ್ಯೋ ಅಯ್ಯೋ, ಭಾರಿ ನೀರಿನ ಬಗ್ಗೆ ಜಲಮ ಇತ್ತಲ್ಲ, ಈ ಚಿಟ್ಟ ಅಂತಿತ್ತು ಬಿಡ್ರಿ. ಗಂಡು ಹುಡ್ಗ ಹೊಟ್ಟೆ ಉಬ್ತೈತೆ ಅಂತೇಳಿ ನಮ್ಮವ್ವ ನೀರ ಕೊಡ್ತಿದ್ದಿಲ್ಲ. ಏನು ಮಾಡ್ತೀರಿ ಹೇಳ್ರಿ? ಬಚ್ಚಲ್ ಕಟ್ಟ್ಯಾಗ ಜಳಕಕ್ಕಂತೇಳಿ ನೀರು ಇಟ್ಟಿರ್ತಿದ್ರಲ್ರಿ, ತಣ್ಣೀರು ಬಿಸಿ ಆದ್ರೆ ಕುಡ್ಸುನ್ ತಡಿ ಅಂತ ಇಟ್ಟಿರ್ತಿದ್ರಲ್ಲ ಬಾವಿಯಿಂದ, ಅದ ಸೇದ್ಕೊಂಬಂದು. ಅಯ್ಯಯ್ಯ, ನಮ್ಮ ಅವ್ವ ಒಂಚೂರು ಅತ್ತಾಗ ಹೋಗು ತಡ ಇಲ್ಲ, ಗಳ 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 ನೀರು ಕುಡಿತಿದ್ದೆ. ಒಂದ್ ಎರಡು ಸಲ ನೋಡಿಬಿಟ್ಟಾಳ, ನೋಡಿ ಬೇದಾಡುದ ಬೇದಾಡುದ, ಖುಷಿನ ಹೊಟ್ಟೆ ಉಬ್ಸಿಟ್ಟಿ ಮಾನಿಗೇಡಿ ಊರ್ ಮಾನಿಗೇಡಿ ಅಂತೇಳಿ. ಅವಾಗ ನಾನ ಬಿಟ್ಟೆ, ಹೋಲ್ ಬಿಡ ಮತ್ತಿನ ಖುಷಿ ತ್ರಾಸ ಆದಿತ್ತಲ್ಲ ಅಂತೇಳಿ. ಮತ್ತೀಗ ನಾವು ಆ ನಮ್ನಿ ನೀರು ಕುಡಿದ್ರೆ ಹಾಲುನು ಎದ್ಯಾನ ಹಾಲು ನೀರು ಬರಕ್ ನಿಂದಿರ್ತಾವು. ಅವು ಅಷ್ಟು ನೀರಾಗಿ ಬಂದ್ರೆ ಖುಷಿನ ಹೊಟ್ಟೆ ಅದಕ್ಕೆ ತಡಿತೈತೆ ಹೇಳ್ರಿ. ಹ್ಞೂ, ಬ್ಯಾಸ್ಗೆ ಕಾಸುಗಳದ್ದು ಒಂದು ದೊಡ್ಡ ಅಜ್ಜಿ ಕಾಸುಗಳಕ್ಕ ತ್ರಾಸ ಒಂದು ಆಕೈತಿ ನೋಡ್ರಿ. ಇದು ಮೊನ್ನೆ ಅಂದ್ಲ ಪವಿತ್ರ, ಅದು ಕಿಸೆದ ನಂಗಿ ರೊಕ್ಕ ನೋಡ್ಲಾರ್ದ ನೀರಿಗೆ ಹಾಕಿದ್ರಿ ಅಂತಂದ್ಲ. ಅಯ್ಯೋ ಭಾಳ ಬೇಜಾರಾತ್ರಿ, ಒಂದಲ್ಲ ಎರಡಲ್ಲ 10,000 ರೂಪಾಯಿ ಅಂದ್ರೆ. ಹ್ಞೂ ರೀ, ನೆನಪಾದ್ರೆ ಇವು ಹೊಟ್ಟೆ ಉರಿತೈತಿ. 10,000 ರೂಪಾಯಿ ಅದ್ರಾಗ 6,000 ರೂಪಾಯಿ ಮ್ಯಾಲೆ ಹಾಳಾಗೆ ಹೋಗಿತ್ತು. 4,000 ರೂಪಾಯಿ ಇದ್ರೂ ಯಾತಕ್ಕೂ ಬರ್ಲಂಗಾಗಿತ್ತು. ಏನು ಅಂಗಡ್ಯಾಗ ತೊಗೋಬೇಕಾದ್ರೆ 108 ಮಾತಾಡಿ ಅದನ್ನ ಕಳವುಲೆ ನೋಟ್ನ್ಯಾಗ ನೋಟ್ ಸೇರಿಸಿ ಕೊಟ್ಟಿದ್ದು. ಹಂಗಾಗೈತ್ರಿ, ಒಂದು ನಮೂನೆ ಆಗಿಬಿಟ್ಟಿದ್ವಿ ಎಲ್ಲ ನೋಟೆಲ್ಲ ಒಂಥರ. ಏನು ಮಾಡ್ತೀರಿ ಹೇಳ್ರಿ, ಎಲ್ಲ ನನ್ನ ಹಣೆ ಬಾರ.
ಅಯ್ಯೋ, ನಾನ್ ಸಾಲ ಮಾಡಿ ತಂದಿದ್ನಿರಿಪ್ಪ ಅದನ್ನ 10,000 ರೂಪಾಯಿ. ನಂದು ಪಜಿತಿ ಏನ್ ಕೇಳ್ತೀರಿ? ಸ್ವಲ್ಪ ಮನಿಗ್ ರೊಕ್ಕ ಬೇಕಂತೇಳಿ ನಾನು ತಂದ್ರ ಏನ್ ನೋಡ್ರಿ, ಬಡ್ಡಿಗೆ ಬಡ್ಡಿನೂ ಕಟ್ಬೇಕು, ಅವನ ಅಸಲು ಕೊಡ್ಬೇಕು, ನಮ್ ಕೈಯಾಗ ರೂಪಾಯಿ ಉಳಿಲಿಲ್ಲ.
ನೆಳ್ಳಾಗ ಹಚ್ಚಿ ಬಂದ್ರೆ ಗಾಡಿನ?
ಹಾಂ, ಹಚ್ಚಿ ಬನ್ನಿ, ನೆಳ್ಳಾಗ ಹಚ್ಚಿ ಬನ್ನಿ. ಅಲ್ಲ, ಆ ಹೆಣ್ಮಗಳಿಗೆ ಏನಾತ? ಒಂದಿಟ್ಟು ಗಾಡಿ ಹಚ್ಚಿದ್ರೆ ಆ ನಮ್ನಿ ಒದ್ರಾಕತ್ತಲ್ಲ ಅದು.
ಏ ಪುಕಣ್ಯಾರು, ಊರು ಪುಕಣ್ಯಾರು ಬಾರಿ ಬೆಂಡ್ಲಾರ ಅದಾರ ಗೊತ್ತನ್ರಿ ನಮ್ಮ ಓಣ್ಯಾಗ. ಅಲ್ಲ, ಒಂದಿಟ್ಟು ಬಾಗಲಾಗಿಟ್ರಿ ಏನು ನೆಲ ತೆಗ್ದು ಬೀಳ್ತತ ಅನ್ನಂಗ ಮಾಡ್ತಾವ. ಅದಕ್ಕೆ ಆ ಹುಂಚಿ ಗಿಡದ ಬಡ್ಡ್ಯಾಗ ಹಚ್ಚಿ ಬರ್ರಿ ಅಂದಿದ್ದು ನಿಮ್ಗೆ. ಭಾಳ ಒಂದು ನಮ್ನಿ ಎಡ್ಕೊಕ್ಕೆದಾವ ಬಿಡ್ರಿ ಓಣ್ಯಾಗ, ಸಮಾಧಾನ ಇಲ್ಲ ಅವಕ್ಕೆ ಅವಕ್ಕೂ. ಏನಪ್ಪ ಇಷ್ಟು ಚಲೋ ಅನ್ನಂಗಾಗೈತೆ ಏನು ಯಾರಿಗೆ ಗೊತ್ತು. ಅದಕ್ಕೆ ಬೇಡ ತಗ ಹಚ್ಬಿಡ್ರಿ ಅಂದೆ. ಮತ್ತು ಇವು ಹುಡುಗರು ಭಾಳ ಅನಗಡದವ್ರಿ, ಕಲ್ಗಿಲ್ ತೊಗೊಂಡು ಒಯ್ಯಿದು. ಆಮ್ಯಾಗ ಎತ್ತಗರ ಒಯ್ಯರು ಪಯ್ಯರು ಅದ್ರಂದು ಏನಾರ ಜಗ್ಗಿ ಹೋದ್ರಿ ಏನು ಮಾಡ್ತೀರಿ ಹೇಳ್ರಿ. ಅದಕ್ಕೆ ಬ್ಯಾಡ ಸುಮ್ಮನೆ ತಗ ಹಚ್ಬಿಡ್ರಿ ಅಂತ ಅಂದಿದ್ದೆ. ಆಕಿ ಮೊನ್ನೆ ಏನಾಗ್ಬಿಟ್ಟೈತಿ, ನಳ ಬಿಟ್ಟಿದ್ರೇನ್ರಿ. ನಳ ಬಿಟ್ಟಾಗ ಒಂದು 4 ಕೊಡ ಬಾಣ್ತಿ ಮನಿ ಅಂತೇಳಿ ನಾ ಒಂಚೂರು ಹೆಚ್ಚಿಗೆ ತುಂಬಿದೆ. ಅದು ಆಕಿಗೆ ಸಿಟ್ಟು ಬಂದೈತ್ರಿ. ಹಾಂ, ಹಾಗಾಗಿ ಒದ್ರಾಡಿ ಜಗಳ ಆತ್ರಿ ನಳದ ಮುಂದೆ. ನಳದ ಮುಂದೆ ಜಗಳ ಆಗಿಂದ ಸ್ವಲ್ಪ ಹಂಗೆ ಮಾಡಕತ್ತಾಳ ನೋಡ್ರಿ. ಮೊದಲಿಲ್ಲ ಅಂದ್ರೆ ಹಂಗೆ ಮಾಡ್ತಿದ್ದಿಲ್ಲ. ಹಾಂ, ಅಮ್ಮನ ಜಗಳ ಆದಾಗಿಂದ ಮನಿ ನಮ್ಮ ಮನೆಗೆ ಯಾರಾರ ಬಂದಾರ ಏನಾರ ಅಲ್ಲಿ ಇಟ್ರು ಮಾಡಿದ್ರು ಕುಂತ್ರು ನಿಂತ್ರು ಅಂತೇಳಿ ಅಂದ್ರೆ ಅಷ್ಟು ಪರಿ ಜಗಳ ಮಾಡ್ತಾಳ ನೋಡ್ರಿ ಆಕಿ. ಹಾಂ, ಬಾಗಲಾಗ ಹಾದು ಅಡ್ಡಾಡಂಗಿಲ್ಲ ಒಂಚೂರು. ಹಾಂ, ಅಯ್ಯೋ ಹೊಲಸು ಹೊಲಸು ಮಾತಾಡಕ್ ನಿಂದಿರ್ತಾಳ್ರಿ. ಯಾರ್ಯಾರ್ದಾರ ಮ್ಯಾಗ ಹಾಸಿ ಮನ್ಯಾಗ ಅಂತಾರು ಹಿಂತಾರು ನಮ್ಮನ್ನ ನೋಡಿ ಉರ್ಕೊಂತಾರು. ಹಾಂ, ತಮ್ಗೊಂದು ಲೆಕ್ಕ ಮಂದಿ ಒಂದು ಲೆಕ್ಕ, ನೀರೇನು ಇವ್ರಿಗೆ ಪುಕ್ಷಟ್ ಬರ್ತಾ ಹಂಗೆ ಸುಮ್ಮನೆ ಏನಾರ ಒಂದು ಉದ್ರುದು. ನಾವೇನು ಜಗಳಕ್ಕೆ ನಿಂತಿರೇ ಹೊತ್ತೊಂಡ್ರೆ ದಿನ ಅದ ಆಕತ್ತೆ ಅಂತೇಳಿ ಮಾತಾಡಕ್ಕೆ ಹೋಗುದಿಲ್ರಿ. ಏನು ಮಾಡ್ತೀರಿ ಹೇಳ್ರಿ. ಆ ಮನ್ಯಾಗ ಗಂಡ ಬರಬ್ಬರಿ ಇಲ್ಲ, ಅವ ಬಾಯಿ ಮುಚ್ಚ ಅಂತೇಳಿ ಹೇಳಂಗೇ ಇಲ್ಲ. ಮನೆ ಮಾತಾಡಿದ್ದ ಬಂತು ಬಿಟ್ಟಿದ್ದ ಬಂತು. ಇಲ್ಲಿ ನಿಮ್ಮ ಮಾವಾರ ಹಂಗಲ್ಲ, ನಾನೇನಾರ ಮಾತಾಡಕಂತ ಸಿಟ್ಟಿಗೆ ಹೊರಗೊಂಟ್ರೆ ನಿನಗೆ ಯಾಕೆ ಬೇಕು, ಒದಿರಿ ಒದಿರಿ ತಾನ ಸುಮ್ಮನೆ ಕಳ, ನೀ ಒಳಗೆ ನಡಿ ಅಂತಾರೆ. ಏನು ಮಾಡ್ತೀರಿ? ಒಂದು ಲೆಕ್ಕಕ್ಕೆ ಅದ ಬಿಡ್ರಿ. ಈಗ ನೀವು ಜಗಳ ಮಾಡ್ತಾರಂತ ನೀವು ಹೋಗಿ ಜಗಳ ಮಾಡೋದ, ಅವ್ರಿಗೆ ಅದೇ ಬೇಕಾಗಿರ್ತತೆ. ಹ್ಞೂ, ಕಾಲು ಕೆರೆದು ತಳಗಿಂದ ಮ್ಯಾಗಿಂದ ಬುಡ್ದಂದು ಎಲ್ಲ ತಕ್ಕೊಂಡು ಒದ್ರಾಡಕ್ಕೆ ನಿಂದಿರ್ತಾವೆ. ಸುಮ್ಮನೆ ದೂರಿಂಬ ಇರೋದು ಒಳ್ಳೇದು.
ಹೇಳ್ರಿ ಹೇಳ್ರಿ, ನಾನು ಇದನ್ನ ಹೇಳುದು. ಮಾನ ಮರ್ಯಾದೆ ಬಿಟ್ಟು ಏನ್ ನಿಂತಿರ್ತಾವ ಹೆಣ್ಮಕ್ಳು, ಅವ್ರ ಜೊತೆಗೆ ಏನ್ ನಿಂದ್ರ ದಿನ ಒಂದಕ್ಕೂ ಬಾಳ ಜಗಳ ಗಿಗಳ ಮಾಡಾಕತ್ರೆ ಮಣ್ಣು ತೂರಾಡಕ್ ನಿಂದಿರ್ತಾರ. ಅದಕ್ಕ ಯಾಕ ಹೇಸಿಗೆ ಮ್ಯಾಕಲ್ ಹೋಗುದ್ ಮೈಗ್ ಸಿಡಿಸ್ಕೋಬೇಕು ಅನ್ನ ಬಾಳ ಅದಕ್ಕ ಮಾತಾಡಕ್ ಹೋಗ್ಬೇಡ, ಸುಮ್ಮನಿದ್ ಬಿಡು ಅಂತೇನಿ.
ಅತ್ತೀರ ನೇತ್ರ ಆರಾಮದಾಳ? ದಿನದಾಗ ಬಿದ್ದಿರ್ಬೇಕು ಅಕ್ಕಿಗೂ. ಹ್ಞೂ ನಾವು ಆರಾಮದಾಳ ಆಕಿನೂ. ಆಕಿನೂ ನಾಳೆ ಹೋಗಿ ಕರ್ಕೊಂಬರ್ಬೇಕು, ನಾಳೆ ಕರ್ಕೊಂಬರ್ಬೇಕು. ದಿನದಾಗ ಬಿದ್ದಾವು ಪಾಪ. ಹಿಂಗಾಗೈತಿ ಗಂಡು ಹುಡುಗ ಅನ್ಯ ಖುಷಿ ಪಟ್ಲ. ಆದ್ರೆ ಬರಾಕ ಎಲ್ಲ ಆಕೈತಿ, ಆಕಿನೂ ದಿನದಾಗ ಅದಾಳಲ್ಲ, ಹಂಗಾಗಿ ನಾನು ನೋಡ್ಬೇಕಿತ್ತು ಅನ್ಕೊಂತ ಸುಮ್ಮನಾದ್ಲು. ಮತ್ತೆ ಇರ್ಲಿ ತಗೋರ್ವ, ಇಲ್ಲಿ ಕರ್ಕೊಂಬಂದಿನಿ ನೋಡವಂತಿ ಅಂತ ಹೇಳಿದೆ. ಹೌದಾ? ಅಲ್ಲಿ ಹೆರಿಗೆ ಆತ? ಅಮ್ಮ ಹೋಗ್ಯಾಳಲ್ಲ ಅಲ್ಲೇ. ಏನನವ ಏನೋ ಸುದ್ದಿ ಬಂದಿಲ್ಲ ಬಿಡು. ನೀನು ಹುಟ್ಟಿ ಗಂಡು ಹುಡುಗಾಗಿದ್ದು ಹೇಳೇವೆ ಫೋನ್ ಹಚ್ಚಿ, ಅವ್ರದ್ದೇನೋ ಸುದ್ದಿ ಬಂದಿಲ್ಲ. ಯಾಕ ಲೇಟ್ ಆತ್ ನೋಡಕ್ಕಿದು, ತಡ ಆತು. ಹಾಂ, ಇನ್ನು ಹೇಳ್ಬೇಕಂದ್ರೆ ನಿನಗೆ ಮೊದಲ ಆಕಿನಲ್ಲ ಹೋಟೆಲ್ ನಿಂತಕ್ಕೆ ಹೌದು, ಆಕಿದ ಆಗ್ಬೇಕಿತ್ತು. ನೀನು ಕರೆಕ್ಟ್ 9ರಾಗ ಹೆರಿಗೆ ಆತ್ ನಿಂದ. ಆಕಿದೇನು 10ರಾಗ ಆಕತೆ ಏನವ? ಹಾಂ, 10ರಾಗ ಹೋಕ್ಕವನ್ರಿ ಅತ್ತೀರ? ಅಯ್ಯೋ, 10 ಮುಗಿಬೇಕಾರ ಅಕ್ಕವು. ಕೆಲವ್ರು 10 ತಿಂಗಳು ಮುಗಿದು ಮ್ಯಾಗ 8 ದಿನ, 5 ದಿನ, 4 ದಿನ, 3 ದಿನಕ್ಕೆ ಹಡ್ದಾರ. ಬಾ, ಒಬ್ಬೊಬ್ರಿಗೆ ತಡ ಆಕತಿ, ಒಬ್ಬೊಬ್ರಿಗೆ ದೌಡ್ ಆಕತಿ. ಹ್ಞೂ ಅಯ್ಯ, ನಮ್ಮ ತಂಗಿಗೆ 10 ದಿನ, ಇದು 10 ತಿಂಗಳು 10 ದಿನಕ್ಕೆ ಹಡ್ದಾಳ್ರಿ ಆಕಿನು. ಹಾಂ ನೋಡು, ಹಿಂಗೆಲ್ಲ ತಡ ಆಕ್ಕವು ಹಿಂಗೆ.
ಅಯ್ಯೋ ಯವ್ವ, ಒಂಚೂರು ಕಡೆ ಬಾರ್ ಬೇ, ನನ್ನ ಮಗನ ಎತ್ಕೊಂತೀನಿ.
ಅಯ್ಯ ಬಾರ್ಲಾ, ನಾ ಏನು ಬೇಡ ಅಂದೆ ನಾನು?
ಬಾರ ಮಗನೇ ಬಾ.
ನಿಧಾನಕ್ರಿ ನಿಧಾನಕ್ಕೆ, ಗೋಣು ಇನ್ನೂ ನಿಂತಿಲ್ಲ.
ಓನ ನೀನ ಅಲೋ ಬಂಗಾರ, ನೀನ ಓನ್ ಹೆಸರು ಇಡ್ಬೇಕು ನಿಂಗ?
<laughs> ನವರಾತ್ರಿ ಗೊಂಬೆ ಹೆಂಗೆ ತಲೆ ಎಲ್ಲಾಡ್ಸ್ಕೊ ಅಂತ ನೋಡ್ರಿ, ಅವ್ನು ಹೆಂಗೆ ನೋಡ್ತಾನೆ ನಿಮ್ಮನ್ನ. <laughs> ಹೇಳ್ರಿ ನಾನು ನಿಮ್ಮಪ್ಪ ಅಂತೇಳಿ.
ಅದಕ್ಕೆ ತಿಳಿತೈತೆ ಅಂತಲೇ ಹೇಳಿದ್ರ. ಓನ ಮಗನೇ, ನಾನಪ್ಪ ನಿಮ್ಮಪ್ಪ. ಹ್ಞೂ ಚಿನ್ನಿ, ನಿನ್ಗೇನಂತ ಹೆಸರು ಇಡೋಣಪ್ಪ ನಿಂಗ? ನಿಂಗ ರಾಜ ಅಂತ ಇಡುನಾ?
ಏ ಬ್ಯಾಡ್ರಿ, ರಾಜ ಅಂತ ಬೇಡ, ನಾನು ಪರಶುರಾಮ ಅಂತ ಇಡೋಣ ಅಂತ.
ಆಹಾ, ಪರಶುರಾಮ ಅಂತ ನೋಡ. ಆಹಾ, ಬೇಡ ಪರಶುರಾಮ ಬೇಡ, ಬೇರೆ ಏನಾರು ಇಡಂತಡಿ.
ಇದು ಅವನ ಇದು ಹೆಸರು ಹುಟ್ಟಿದ್ದು ಇದು ಕೇಳಿಸಿದ್ವಲ್ಲ, ಅದು ಇದು ಪದಾಗ ಬಂದೈತಪ್ಪ.
ಓ, ಅದಕ್ಕೆ ಅಂದ್ಲನ ಈಕಿ ಪರಶುರಾಮ ಅಂತೇಳಿ. ಪದಾಗ ಮತ್ತೆ ಅವರ ಬೇರೆ ಹುಡ್ಕಂತಡಿ.
ಏ ನಾ ಎಲ್ಲ ನೋಡ್ಯಾತ, ಯಾವ ಅಂತ ಏನು ಚಂದ ಅನಿಸ್ಲಿಲ್ಲ. ಹ್ಞೂ ಅದಕ್ಕೆ ಪರಶುರಾಮ ಚಂದ ಐತಿ. ಪರ್ಶು ಪರ್ಶು ಅಂತ ಕರಿಬೋದಾ? ಹ್ಞೂ ಅಡ್ಡಿ ಇಲ್ಲ ನೋಡ್ಲಾ, ಪರಶುರಾಮ. ಹ್ಞೂ ಚಂದ ಐತಿ ಹೆಸರು, ಚಂದ ಐತಪ್ಪ. ಇರ್ಲಿ ಬಿಡು, ಕೊಡ್ಲಿ ಹಿಡ್ಕೊಂಡು ಹೊಂಟ್ರೆ ಕಷ್ಟ. <laughs> ನೀವೆಲ್ಲ ಮಾತಾಡ್ತೀರಿ, ಒಂಚೂರು ನಾನು ಚುಮ್ಮರಿ ಕಲ್ಸ್ಕೊಂಬರ್ತೀನಿ. ನಾನು ಬರ್ತೀನಿ ತಡ್ರಿ.
ಯವ್ವ ಮಗಳ, ನೀ ಮಾತಾಡ್ಕೊಂಡ್ ಕುಂದ್ರಿ ಒಂದ್ 5 ನಿಮಿಷ, ನಾ ಬಂದೆ. ಅಲ್ಲಿ ಗೋಡಪ್ಪನವ್ರ ಮುತ್ತಣ್ಣಗ ರೊಕ್ಕ ಹೇಳಿದ್ನಿ, ಏನ್ ಮಾಡಿದ್ನ ಏನ ನೋಡಿ ಕೇಳ್ಕೊಂಬರ್ತೇನೆ.
ಅಲ್ಲ, ನಿಮ್ಮ ಅಪ್ಪ ಏನು ಮಿರಿ ಮಿರಿ ಮಿಂಚಾಕತ್ತಾನಲ್ಲ, ಭಾರಿ ಖುಷಿಯಾಗಿರ್ಬೇಕು ಗಂಡು ಮಗನ್ ನೋಡಿ.
ಹ್ಞೂ ಮತ್ತೆ ಖುಷಿ ಆಗ್ಲಾರ್ದಂಗೆ ಇರ್ತೈತೇನೆ, ಅಪರೂಪಕ್ಕೆ ಮನ್ಯಾಗ ಗಂಡು ಹುಡುಗ ಹುಟ್ಟೈತಿ ಅಂದಂಗೆ ನಿಮಗೆ ಖುಷಿ ಆತಾ?
ನನಗೆ ಹೆಣ್ಣು ಹುಡುಗಿ ಆಗಿದ್ರೆ ಖುಷಿ ಆಕಿತ್ತು. ಇರ್ಲಿ, ಗಂಡು ಹುಡುಗಾದ್ರೇನು. ಬಾ ಊರಿಗೆ ಬಾ, ಮತ್ತೊಂದು ಹೆಣ್ಣಿಗೆ ತಯಾರಿ ಮಾಡಿದ್ರಾತ.
ಯವ್ವಾನ ಬಲ್ಲವಾತಕ.
ಒಲ್ಲಂದ್ರೆ ಬಿಡೋರು ಯಾರು? ಮನ್ಯಾಗಿಲ್ಲ ನೀನು, ಕೆಟ್ಟ ಬೇಜಾರು ಹೊಡಿತೈತಿ ಗೊತ್ತನ. ಅವನು ಏನಾರ ಬೇರೆ ಲೋಕದಾಗ ಇರ್ತಾಳ, ಕೆಲಸದಾಗ ಮನೆಗೆ ಬರತ್ಲೆ ಅಂತ ಚಂದಾಗಿ ಇರ್ತಿದ್ದಿ, ಮಾತಾಡ್ತಿದ್ದಿ. ಕ್ವಾಣಿಗೆ ಹೋಗಾಕ ಬ್ಯಾಸರ ಕತಿ ಗೊತ್ತನ. ಅವಾಗ ಹೇಳ್ತೇನೆ, ಒಂದು 4 ದಿನ ಇದ್ದು ಬರ್ತೇನೆ ಬೇ ಅಂತೇಳಿ. ಈಗ ಹೋಗಿ ಅವನ್ ಬಿಟ್ಟು ಹೇಳಿ ಅರ್ಬಿ ತೊಗೊಂಡು ಬರ್ತೇನೆ. ಮನೆಗೆ ಹೋಗತ್ಲಿ ಬೇಜಾರು ಕತ್ಲಿ ಮರಯ್ಯತ್ತಾಗ. ಅದಕ್ಕೆ ಅಂತಾರ ದೊಡ್ಡೋರು, ಮನೆಗೆ ಮಗ ಕರೆಕ್ಟ್ ಟೈಮಿಗೆ ಮನೆಗೆ ಬರಲಿಲ್ಲ ಅಂದ್ರೆ, ಹೇಳಿದ ಮಾತು ಕೇಳಲಿಲ್ಲ ಅಂದ್ರೆ ಯಾಕೆ ಮದುವೆ ಮಾಡ್ತೀರಾ ಅಂತೇಳಿ. ಮದುವೆ ಮಾಡಿದ್ರೆ ಹೆಂಡ್ತಿ ಮುಗ್ದಾಣ ಹಾಕಿಬಿಟ್ಟಿರ್ತಾಳಲ್ಲ, ಟೈಮ್ ಸರೀ ಮನೆಗೆ ಬಂದು ಬಿಡ್ಬೇಕು ಅನಿಸ್ತತಿ. ಏನಪ್ಪ ಒಟ್ಟು ನನಗಂತೂ ನನ್ನ ಮಗನ ನೋಡಿ ಹಾಲು ಕುಡ್ದಂಗೆ ಆಗ್ತೈತಿ. ಒಟ್ಟು ನೀ ನಿನ್ನ ಆರೋಗ್ಯ ಚಂದಾಗಿಟ್ಕೋ.
ನನಗೇನು ಕಡಿಮೆ, ನಮ್ಮವ್ವ ನಮ್ಮಪ್ಪ ಎಷ್ಟು ಚಂದ ನೋಡ್ಕೊಳಕತ್ತಾರ ನೋಡ್ತಿರಲ್ಲ. ಅಂದಂಗೆ ರೀ, ಖರ್ಚಿಗೆ ಒಂದು 3-4 ಸಾವಿರ ರೂಪಾಯಿ ಇದ್ರೆ ಕೊಟ್ಟಿರ್ರಿ. ಅಪ್ಪ ಪಾಪ ಒಬ್ಬನ ಕಷ್ಟಪಡಕತ್ತಾನ, ಅಪ್ಪ ನಿಮ್ಮ ಹತ್ರ ಬಾಯ್ಬಿಟ್ಟು ಕೇಳಲ್ಲ, ನಾನೇ ಕೇಳಾಕತ್ತೀನಿ. ಮನ್ಯಾಗ ಅನ್ಬೇಡ್ರಿ ಅಂದರೂ ಏನು ಅನ್ನಲ್ಲ ಅತ್ತಿಯರ, ಕಷ್ಟ ಸುಖ ಅರ್ಥ ಮಾಡ್ಕೊಂಡಾರ. ಆದರೂ ಒಂದು 3-4 ಸಾವಿರ ರೂಪಾಯಿ ಇದ್ರೆ ಕೊಡ್ರಿ, ಸ್ವಲ್ಪ ಬಿಗು ಬಂದೈತೆ ಇಲ್ಲೇ ಹೊಟ್ಟೆದಕ್ಕಾರ ಬೇಕಾರ ಕೊಡ್ತೇನೆ ನಾನೇ.
ಹೌದನ? ಮೊದ್ಲ ಹೇಳ್ಬೇಕು ಬೇಡ ನೀನು. ಹೋಲ್ ಬಿಡು, ನನ್ನ ಕಡೆ ಒಂದು 500 ಐತಿ ಈಗ. ನಾನು ಮನೆಗೆ ಹೋಗಿ ಅವನ್ ಬಿಟ್ಟು ಮನ್ಯಾಗ ರೊಕ್ಕ ಇಟ್ಟೀನಿ, ರೊಕ್ಕ ತೊಗೊಂಡು ಅವು ಹೇಳಿ ನಾಳೆ ಏನು ಮಾಡ್ತೀನಿ, ಒಂದು 4 ದಿನ ಇದ್ದು ಬರ್ತೇನೆ ಬಿ ಅಂತ ಹೇಳಿ ನಾಳೆ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗವ, ಇಲ್ಲಿ ಬಂದು ಅರ್ಬಿ ಚೀಲ ಇಟ್ಟು ನಿನ್ನ ಕೈ ರೊಕ್ಕ ಕೊಟ್ಟು ಕೆಲ್ಸಕ್ಕೆ ಹೋಗಿ ಸೀದಾ ಸಂಜೆಗೆ ಇಲ್ಲೇ ಬರ್ತೇನೆ ಆತಾ?
ಹ್ಞೂ ಸರಿ, ಹಂಗೆ ಮಾಡ್ರಿ. ಅತ್ತಿಯರ್ ಕಿವಿ ಮ್ಯಾಗ ಒಂದು ಮಾತು ಹಾಕ್ರಿ, ಮಾವಾರಿಗೆ ಹೇಳ್ಬೇಡ್ರಿ, ಮತ್ತು ಒದರಾಡ್ಕೊಂತ ಕುಂದಿರ್ತಾರ. ಅತ್ತಿಯರಿಗೆ ಅಷ್ಟೇ ಹೇಳ್ರಿ, ಹಿಂಗೆ ರೊಕ್ಕ ಕೊಡಕತ್ತೇನೆ ಬಿ ಅಂತೇಳಿ. ಮತ್ತೆ ಹೇಳಂಗೆ ಕೊಟ್ರೆ ತಪ್ಪಾಕತಿ.
ಹ್ಞೂ ಆಯ್ತು, ಹೇಳ್ತೇನೆ.
ನೀನು ಸರಿ ಕೆಡ್ಸ್ಕೊಬೇಡ, ಹೋಗು. ಹ್ಞೂ ನಾನು ಮಾಡ್ಕೊತೇನೆ. ಈಗ ಎದ್ದಕ್ಕ ಕುಂಡ್ರಾಕ ಎಲ್ಲ ಬರ್ತೈತೆ ನಂಗೆ, ಮಾಡ್ಕೊತೇನೆ, ಏನು ತೊಂದರೆ ಇಲ್ಲ.
ಈಗ ಅಲ್ಲಿ ಒಲಿ ಮುಂದೆ ಅದು ಬಂದು ಮೆಲ್ಲಕ್ಕೆ ಹಂಗೆ ಕರ್ಕೊಂಡು ಹೋಗಿ ಕುಂದಿರ್ತಾಳವ. ನಾ ಒಂಚೂರು ಕೈಯಾಗಿದ್ದೆ ಅಂದ್ರೆ ಎಲ್ಲ ಮಾಡ್ಕೊಂತಾಳ. ಈಗೆಲ್ಲ ತಂತಾನ ಆಗತ್ತಲ್ಲ, ಇರ್ಲಿ, ಅಕ್ಕಿಗೂ ರೂಢ ಆಗಲಿ ಪಾಪ. ನೀನು ಬಾಣ್ತಿಯಾಗಿ ಇಲ್ಲೇ ಇರೋಣಕತ್ತನ. ಈಗ ನಾಳೆ ನಿಮ್ಮ ಅವ್ವಾರು ಬರ್ತಾರಲ್ಲವ, ನೀ ಹೋಗು ಹೋಗು, ಏನಾಗಲ್ಲ, ಹಂಗೆ ಮಾಡ್ಕೊಳ್ಳೋದು ಐತೆ ಐತಪ್ಪ, ಸಣ್ಣಗೆ ಮಾಡ್ಕೊಳ್ಳೋದು, ಮತ್ತೇನು ಮಾಡೋದು.
ಆಯ್ತು ರೀ ಮಾವಾರ, ಹಂಗೆ ಮಾಡ್ತೇನೆ ಹಂಗಾರ. ಒಂದು 3 ತಿಂಗಳು ರೀ ಮಾವಾರ, ಬಂದ್ಬಿಡ್ತೇನಂತೆ.
ಹ್ಞೂ ಬೇಡವಾ, ಅದೇನ 6 ತಿಂಗಳು ಅಂತಾರಲ್ಲ, ಹಂಗಿದ್ದೆ ಬಾ, ಏನು ತೊಂದರೆ ಇಲ್ಲ ತಗೋ, ಮಾಡ್ಕೊಂತೀವಿ. ನಾ ಬಾಜು ಮನೆ ಕಲವಕ್ಕ ಹೇಳೇನಿ, ಒಂಚೂರು ನನ್ನ ಸೊಸಿ ಹಿಂಗೆ ಹೊಂಟಾಳವ, ದಿನ ಒಟ್ಟು ಬಂದು ನಮ್ಮ ಹೆಂಗಸ್ರಿಗೆ ಒಟ್ಟು ಇದು ಮಾಡುವ, ಒಟ್ಟು ಬೇಕಾದ್ರೆ ನಿಂಗೆ ಏನ್ರ ಆಟ್ ತಗೋ, ಯಾರು ಬೇಡ ಅಂದ್ರೆ ಕಾಳು ಕಡಿನೂ ಕೊಡ್ತೇನಂತ, ಒಂಚೂರು ಬಂದು ಒಂಚೂರು ಕೆಲಸ ಮಾಡುವ ಅಂತ ಹೇಳೇನಿ.
ಹ್ಞೂ ಹಂಗಾರೆ ಸರಿ ರೀ ಮಾವಾರ, ಮಾಡ್ತಾರ ಅಂತಂದ್ರೆ ಏನು ತೊಂದರೆ ಇಲ್ಲ. ಆದ್ರೆ ನಾನು ಪಾಪ ಅವ್ರಿಗೆ ಒಬ್ರಿಗೆ ತ್ರಾಸ ಆಕತ್ತನ ಅಂತ ವಿಚಾರ ಮಾಡಿದೆ. ಏನು ಮಾಡ್ಕೊಕಿದ್ರು ನಾನು ಎಷ್ಟು ಮಾಡೋದಟ್ಟೆ. ನೀವೇನು ತಲೆ ಕೆಡಿಸ್ಕೊಬೇಡ, ನಾ ಮಾಡ್ತೀನಿ, ನೀವೇನು ಚಿಂತೆ ಮಾಡಬೇಡ, ನಾ ಮಾಡ್ಕೊಂತು. ನೀನು ನಾಳೆ ನಿಮ್ಮ ಬಂದ್ರಂದ್ರೆ ಹೋಗು. ಅಂದಂಗ ನಿಮ್ಮ ಅಣ್ಣ ನಿಂತು ಹೆರಿಗೆ ಆತ? ಹಾಂ, ಹೆರಿಗೆ ಆತ್ರಿ, ಹೆರಿಗೆ ಆಗೈತಿ. ಅದು ಗಂಡು ಕೂಸು ಹುಟ್ಟೈತಂತೆ. ಹೌದಾ? ಚಲೋ ಆತು, ಚಲೋ ಆತು. ಹ್ಞೂ ನಾಳೆ ಯಾರು ಬರ್ತಾರಂತ? ನಾಳೆ ನಮ್ಮಣ್ಣ ಮತ್ತು ನಮ್ಮವ್ವ ಬರ್ಬೋದ್ರಿ. ಏ ನಮ್ಮಪ್ಪ ಬರಲ್ಲ, ನಮ್ಮಣ್ಣ ನಮ್ಮವ್ವ ಬರ್ತಾರ್ರಿ. ಹೌದಾ? ಹ್ಞೂ ಆತು, ಹೋಗ್ಬಾ. ಇದು ಚಿಂತೆ ಮಾಡ್ಬೇಡ ಏನ, ಎಲ್ಲ ಮಾಡ್ಕೊಂತೀವಿ. ನೀ ಎಲ್ಲ ಮುಗಿದು ಎದ್ಗೆ ಮುಗಿಸ್ಕೊಂಡು ಬಾ. ಹ್ಞೂ.
ನೋಡಿ, ಈಕಿಗೆ ಇಟ್ಟು ಬುದ್ಧಿ ಬರ್ಬೇಕಾದ್ರೆ ಕೈಕಾಲು ಸೊಟ್ಟಾಗಿ ಕುಂದ್ರಬೇಕಾತು. ಆ ನೆಟ್ಟಿಗೆ ಇದ್ದಿದ್ಲಂದ್ರ ಅದು ನನಗೆ ಯಾರ ಮೊನ್ನೆನೂ ಹೋಗಿ ನಾನು ಗುಡಿಯಾಗ ಕೇಳಿಸಿದೆ, ಇದು ಆರೋಗ್ಯ ಸಮಸ್ಯೆಕ್ಕಿಂತ ಯಾರ ಏನೋ ಮಾಡಿಸಿದ್ದು ಅಂತಾರಪ್ಪ, ಅದು ಮಾಡಿಸಿದ್ರು ಪೂರ ಪವರ್ ಅದು ಕಡಿಮೆ ಆಗಿ ಇಳಿಯೋ ಮಟನು ಹಿಂಗೆ ಅಂತ ಅಂತಾರಪ್ಪ ಒಟ್ಟು.
ಅವೇ ಶಿವಕ್ಕ ಅಕ್ಕನೇ ಅಕ್ಕನೇ ಮಾಡ್ಸಿದ್ದು, ನಮ್ಗೆ ಗೊತ್ತಿದ್ದ ಶಿವಕ್ಕನೇ ಮಾಡ್ಸಿದ್ದ. ಶಿವಕ್ಕಾರ ಏನ ದುಷ್ಟರು ಸವಾಸ ಮಾಡಿದ್ರೆ ಇಂಥವೆಲ್ಲ ನಮಗೂ ಆಗತ್ತಾವ ಅತ್ತಿಯರ. ಅದೇನಂತಾರಲ್ಲ, ಕಾಗಿ ಸವಾಸ ದಿನಪೂರ್ತಿ ಉಪವಾಸ ಅಂತೇಳಿ, ಅವ್ರ ಸವಾಸ ನಾವು ಮಾಡೇವಂದ್ಮೇಲೆ ಮತ್ತು ಅದು ಆಗದ. ಅದು ನಾವು ಅದೇನಂತಾರಲ್ಲ, ನಾವು ಗಾಜಿನ ಮನೆಯಾಗಿದ್ದು ನಮ್ಮ ಗಾಜಿನ ಮನೆಗೆ ಬೇರೆ ಗಾಜಿನ ಮನೆಗೆ ಕಲ್ಲು ಹೊಡೆದಾಗ ನಮ್ಮ ಗಾಜಿನ ಮನೆಗೂ ಬೀಳೋದ ಅದು ಕಲ್ಲು. ಹೋಲ್ ಬಿಡ್ರಿ, ಇನ್ನಾರ ಮಾತಾಡ್ಸಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ಮಾತಾಡ್ಸಕ್ಕೂ ಅಲ್ಲ, ನಮ್ಗೆ ಸಾಕಾಗೋತಿ.